ಫೇಕ್ ಹಕ್ಕುಪತ್ರ ಹೆಂಗ್ ಸೃಷ್ಟಿ ಮಾಡೋರೆ ಅಂದ್ರೆ, 30-40 ಕೊಡೋದು ನೋಡಿದಿರಿ, ಕೇಳಿದಿರಿ, ದಾಖಲೆಗಳು ಸಿಗ್ಬೋದು. 9,000 ಅಡಿ ಹಕ್ಕುಪತ್ರ ಕೊಡುವಂಥದ್ದು ಎಲ್ಲೂ ನೋಡಿಲ್ಲ ನಾವು, ಎಲ್ಲೂ ಕೇಳಿಲ್ಲ. ನನ್ನ ಪಂಚಾಯತಿ ಅದು. ಗ್ರಾಮ ಪಂಚಾಯತಿ ಸದಸ್ಯನು ನಾನು. ಇಲ್ಲಿ ಹೋರಾಟ ಇಟ್ಕೊಂಡಿರೋದು ಅಹೋರಾತ್ರಿ ಧರಣಿ ಉದ್ದೇಶ ಅಂಗನವಾಡಿ ಉಳಿಬೇಕು, ಸರ್ಕಾರಿ ಜಾಗ ಉಳಿಬೇಕು, ಸರ್ಕಾರಿ ರಸ್ತೆ ಸಮೇತ ಫೇಕ್ ಹಕ್ಕುಪತ್ರ ಸೃಷ್ಟಿ ಮಾಡಿ ಈ ಏನು ಟಿ ಶ್ರೀನಿವಾಸ್ ಅಂತವರೇ ಕನ್ನಮಂಗಲ ಗ್ರಾಮ ಪಂಚಾಯತಿ PDO deputation ಮೇಲೆ ಬಂದಿರೋರು, ಕೂಡಲೇ ಅಮಾನತಾಗಬೇಕು. ಆಮೇಲೆ ಅವ್ರ ವಿರುದ್ಧ ಇಲಾಖಾ ತನಿಖೆಯಾಗಿ ಅವ್ರ ಮೇಲೆ FIR ಆಗಬೇಕು, ಜೈಲ್ಗಟ್ಟುವಂಥ ಕೆಲಸ ಆಗಬೇಕು. ಯಾಕೆ ಜೈಲ್ಗಟ್ಟುವಂಥ ಕೆಲಸ ಆಗಬೇಕು ಅಂದರೆ, ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ಬೇಕು, ಸರ್ಕಾರಿ ಜಾಗ ಉಳಿಬೇಕು. ಇದ್ರ ವಿರುದ್ಧ ಸೋಮಶೇಖರ್ ಏನು ಹೋರಾಟ ಮಾಡ್ತಾರೆ, ಬಡವ್ರ ಮಕ್ಕಳ ಪರ, ಬಡವ್ರ ಮಕ್ಕಳು ಅಂಥದ್ದು ಅಂಗನವಾಡಿ ಕೂಲಿ ಕಾರ್ಮಿಕರು ಅವರು ಅಂಥದ್ದು ಆ ಜಾಗ ಉಳಿಬೇಕು, ಇದೊಂದು ಮೆಸೇಜ್ ಆಗಬೇಕು. ಆಮೇಲೆ ಈ ಕನ್ನಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಏನು ಅವ್ಯವಹಾರ ನಡೀತೈತೆ, ಶ್ರೀಮಂತ ಪಂಚಾಯತಿ ಇದು, 15 ಕೋಟಿ ಡಿಮ್ಯಾಂಡ್ ಇರೋ ಪಂಚಾಯತಿ, ಎಲ್ಲ ಅಧಿಕಾರಿಗಳಿಗೂ ಇದೇ ಪಂಚಾಯತಿ ಮೇಲೆ ಕಣ್ಣು. ಹಂಗಾಗಿ ಅದು ಅಲ್ದಿರ ಈ ಗೌರ್ಮೆಂಟ್ ಜಾಗನೂ ಬಿಡ್ತಾ ಇಲ್ಲ ಇವ್ರು, ಗೌರ್ಮೆಂಟ್ ಸಂಬಳ ತಗೊಂಡು. ಹಂಗಾಗಿ ನಾನು ಅದ್ರ ವಿರುದ್ಧ ಏನು ಈ ಮಾಡಿಕೊಟ್ಟವರಲ್ಲ ಅವ್ರ ವಿರುದ್ಧ, PDO ವಿರುದ್ಧ ಅಮಾನತಾಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ ಸರ್. ನಕಲಿ ಹಕ್ಕುಪತ್ರ ಸೃಷ್ಟಿ ಮಾಡಿ ಈ ಖಾತೆ ಮಾಡಿಕೊಟ್ಟಿದವ್ರೆ ಖಾಸಗಿ ವ್ಯಕ್ತಿಗಳಿಗೆ ದುಡ್ಡಿನ ಆಸೆಗೋಸ್ಕರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ ಸರ್ ಅದು. ಆ ಅಂಗನವಾಡಿ ಅಲ್ದಿರ ಮತ್ತೆ ಪಕ್ಕದಲ್ಲಿರೋ 2 ಸೈಟು ಫೇಕ್ ಹಕ್ಕುಪತ್ರ ಹೆಂಗ್ ಸೃಷ್ಟಿ ಮಾಡೋರೆ ಅಂದ್ರೆ, 30-40 ಕೊಡೋದು ನೋಡಿದಿರಿ, ಕೇಳಿದಿರಿ, ದಾಖಲೆಗಳು ಸಿಗ್ಬೋದು. 9,000 ಅಡಿ ಹಕ್ಕುಪತ್ರ ಕೊಡುವಂಥದ್ದು ಎಲ್ಲೂ ನೋಡಿಲ್ಲ ನಾವು, ಎಲ್ಲೂ ಕೇಳಿಲ್ಲ. ಇವ್ರಂತ ಸೃಷ್ಟಿ ಮಾಡಿ ಅವ್ರಿಗೆ ಈ ಖಾತೆ ಮಾಡ್ಕೊಟ್ಟವ್ರೆ. ದುಡ್ಡುಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಸರ್ಕಾರಿ ಆಸ್ತಿನ ಖಾಸಗಿ ವ್ಯಕ್ತಿಗಳಿಗೆ ಮಾಡ್ಕೊಟ್ಟವ್ರೆ ಸರ್. ಅದ್ರ ವಿರುದ್ಧ ನನ್ನ ಹೋರಾಟ, PDO ವಿರುದ್ಧ ಹೋರಾಟ, ಸರ್ಕಾರಿ ಆಸ್ತಿ ಉಳಿಬೇಕು, ಹಂಗಾಗಿ ನಾನು ಹೋರಾಟ ಸರ್. ಏನ್ ಮಾಡ್ತೀಯ ಮಾಡ್ಕ ಅಂತ ಹೇಳಿದ್ಮೇಲೆ ನಾನು ಜನಪ್ರತಿನಿಧಿ, ನನ್ನ ಪಂಚಾಯತಿ ಅದು.